ಇಲ್ಲ ಅಣ್ಣ, ಬನ್ನಿ ಬನ್ನಿ.
ಹಾಂ ಓಕೆ,
ನೀವು ಬಿಡಿ, ಗಾಡಿ ಬಿಡಿ, ಗಾಡಿ ಬಿಡಿ.
ಬರಲೆ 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 ಬರಲೆ.
ಅದ್ರ ಮೇಲೆ ಅಣ್ಣ, ನೀವು ಲೋಡ್ ಕೊಡ್ಬೇಡಿ ಹಾಗೆ. ಅದೇ ಹೋಗ್ಲಿ ಅಂತ. Right right. ಅದು ಇದೆ, ಎಲ್ಲವೂ ಇದೆ, ಆದ್ರೆ ಊಟ ಮಾತ್ರ ಹಾರಾಗತ್ತೆ.
ಹಾಂ ಪರವಾಗಿಲ್ಲ.
ಅಲ್ಲ, ಅಂಗಡಿಯಲ್ಲಿ ಏನಾದ್ರು ತಿನ್ಕೊಳ್ಳು, ಮತ್ತೆ ಸ್ಟಾರ್ಟ್ ಮಾಡು.
ಹಾಂ ಓಕೆ, ಸೊ ಇವಾಗ ಇನ್ನೊಂದು ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ನಮ್ಮ ವೈಫ್ ನೋಡ್ಬಿಟ್ರೆ ವೀಡಿಯೋನ, ಹಾಂ ಗಾಡಿನಂತೂ ಸಾಯಿಸ್ಬಿಡ್ತೀಯ ನೀನು ಅಂತಾಳೆ. ನೋಡಿ ಇಲ್ಲೊಂದು ಮನೆ ಇದೆ ನೋಡಿ, ಇಲ್ಲಿ ಎಲ್ಲ ಆರಾಮಾಗಿ ಡಿಸ್ಕವರು, ಪಲ್ಸರು ಇದರಲ್ಲೇ ಓಡಾಡ್ತಾರೆ ಇಲ್ಲಿ. ಈ ಜಾಗದಲ್ಲಿ ಹುಷಾರು ನೋಡಿ. ಆಹಾ, ಏನ್ರಿ ಏನ್ರಿ ಸಕ್ಕತ್ತಾಗಿದೆ ಜಾಗ. ಇದಕ್ಕೆ ಹೇಳಿದ್ದು ನಾನು, ಈ ಥರ ಜಾಗಗಳಿಗೆ ಮಿಸ್ ಮಾಡ್ಕೊಂಬಿಡ್ತೀವಿ ನಾವು. ಈ ಥರ ಗಾಡಿಗಳಿದ್ದಾಗ, ಟೂರಿಂಗ್ ಇದ್ದಾಗ ಮಿಸ್ ಮಾಡ್ಕೊಂಬಿಡ್ತೀವಿ. ಅದಕ್ಕೋಸ್ಕರ ಆದರೂ ಒಂದು ಎಕ್ಸ್ಪಲ್ಸು ಇಲ್ಲ ಹಿಮಾಲಯನ್ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು ಅಂತ ಹೇಳಿದ್ದು ಆವಾಗಲೇ. ಓ full skidding, skidding of India, full ಜಾರ್ತೈತೆ. ಹಾಂ ಓಕೆ ಓಕೆ, ಹಾಂ ಅವ್ರು ಹೋಗ್ಬಿಡ್ಲಿ ತಡೀರಿ.
ಮೆಲ್ಲ ಬಿಡು ಪಕ್ಕ.
ಅಪ್ಪ ನೀನು ಹೋಗ್ಬಿಡಪ್ಪ, ಸಿಡೀತದೆ ನಿಂದು.
ವಿಡಿಯೋ ಮಾಡ್ಬೇಕಿತ್ತಾ?
ಹಾಂ ಇರಲಿ ಪರವಾಗಿಲ್ಲ.
ನೆಕ್ಸ್ಟ್ ಬರುವ ರಿಟರ್ನ್ ಮಾಡ್ತೇನೆ.
ಹಾಂ ಹೆವಿ ಕೊಚ್ಚೆ. ಕಾವೇರಿ ತೀರದಲ್ಲಿ ಒಂದು ಕಾಡು, ಕಾಡೆಲ್ಲ ಮೃಗಗಳ ಬೀಡು, ಮೃಗರಾಜನಿಗೆ ಜನ್ಮದಿನ, ಅಹ ಬನ್ನಿ ಎಲ್ಲರೂ ಆಡೋಣ. ನಿಂದು ಸಿಕ್ಕಾಪಟ್ಟೆ ಸಿಡಿಯುತ್ತೆ ನಿಂದು.
ಅದು ಫುಲ್ಲು ಮತ್ತೆ ಟೈರ್ ಬ್ರಾಡ್ ಅಲ್ವಾ?
ಆಡೋಣ ಬನ್ನಿ ಆಡೋಣ ಬನ್ನಿ ಅಪ್ಪಳೆ ತಿಪ್ಪಾಳೆ, ಹಾಕೋಣ ಬನ್ನಿ ಹಾಕೋಣ ಬನ್ನಿ ರಾಜಗೆ ಹುಮಾಲೆ. ಏನೋ ಸಿಕ್ಕಾಕೊಂತ.
ಹಾ, ಹೋಗು ಹೋಗುವ, ಬನ್ನಿ ಬನ್ನಿ.
ಓ ಇದು ಎಂಟ್ರಿ ಫೀಸಾ?
ಅಣ್ಣ, 50 ಟಿಕೆಟ್.
ನಡೀಲೆ ನಡೀಲೆ, ಇನ್ನ ಮುಂದೆ ನಡೀಲೆ.
ಒಂದೊಂದೇ ಒಂದೊಂದೇ ಹತ್ತುತ್ತಾವೆ ಆಗಲೇ ಜಿಗಣೆಗಳು. ಹೆಲ್ಮೆಟ್ಟಿಗೆ ಬಿದ್ದಿಲ್ಲ ಅಂದರೆ ಸಾಕು, ಕಿವಿ ಕಿವಿಗೆ ಹೋಗ್ಬಿಡ್ತವೆ ಅಂತ ಭಯನಪ್ಪು. ನೋಡಿ ಹಿಂಗೆ ಹೋಗೋವಾಗ ಏನಾಗುತ್ತೆ ನೋಡಿ, ಸೈಡಲ್ಲಿ ಇಲ್ಲಿ ಮೇಲೆ ಎಲೆಗಳಿರುತ್ತಲ್ಲ, ಆ ಎಲೆಗಳಿಂದ ಹತ್ಕೊಂಡ್ಬಿಡ್ತವೆ. ಅದೇ ಪ್ರಾಬ್ಲಮ್. ಎತ್ತಾಕ್ಬೇಕಾ? ಬಂದ ತಡೆ, ನಿಧಾನ ನಿಧಾನಕ್ಕೆ ಹೋಗಿ,
ಅಯ್ಯೋ
ನಿಧಾನ ನಿಧಾನವಾಗಿ ನಿಧಾನವಾಗಿ. ಹಾಂ ಸಂತು ನಡಿ, ನೀನು ಗಾಡಿ ತಂದ್ಬಿಡೋಗು.
ಗಾಡಿ ಬ್ಯಾಲೆನ್ಸ್
ಹಾಂ, ಇನ್ನು ಮುಂದೆ ಹೋಗ್ಬೇಕು, ಇನ್ನು ಮುಂದೆ ಹೋಗ್ಲಿ, ಮುಂದೆ ಹೋಗ್ಲಿ. ಈ ಹ ಹ ಹ ಹ ಹ ಹ ಹ ಹ.
ಏನೋ ಬಂತು ಕೇಳಿ.
ಕೇಳುವುದಕ್ಕೂ ಹೇಳುವುದಕ್ಕೂ ಇದು ಸಮಯವಲ್ಲ. ಮತ್ತೆ ಮರನ ನೋಡಿ, ಮರ ಬಿದ್ದೋಗಿದೆ. ಬ್ರೋ ನಿಮ್ಮದು ಜಾಕೆಟ್ ಬಿದ್ದೋಯ್ತು. ಅಲ್ಲೋಡಿ ನಮ್ಮ ಪ್ರಸಾದ್ ಅವರು ಪಾಪ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ. ಹ್ಞೂ
ನಮ್ದು ಹೋಗಲ್ಲ.
ಇದೊಂದು ಕಟ್ ಮಾಡುವ ಅಷ್ಟೊತ್ತಿಗೆ ಈಸಿ ಆಗುತ್ತೆ.
ಹಾಂ,
ಇಲ್ಲಿ ಹೋಯ್ತು ನೋಡು, ಎಷ್ಟು ಹೋಗ್ತು ನೋಡು.
ಇಲ್ಲಿ ಬಿತ್ತು. ಒಂದೇ ಕಡೆ ನಿಂತ್ಕೊಬಿಟ್ರೆ ಹತ್ತು ಬಿಡುತ್ತೆ ಮೈಗೆ.
ಎಲ್ಗಡೆ ಆಗ್ಲೇ ಎಲ್ಲ ಕಡೆ ಉರಿತಾ ಇದೆ, ಏನು ಮಾಡೋಕ್ಕಾಗಲ್ಲ.
ಓಕೆ, ಸೊ ನೋಡಿ ಇದು ಪಲಾವ್ ಎಲೆ ಅಂತೆ ಮರ ಇದು. ನೋಡಿ ಪಲಾವ್ ಎಲೆ ಮತ್ತು ಚಕ್ಕೆ, ಚಕ್ಕೆನೂ ಇದೆ ಅಲ್ವಾ?
ಅದೇ
ಇದೇ ಚಕ್ಕೆ.
ಒಳ್ಳೆ ಗಮ.
ನೋಡಿ ನಮ್ಮ ಪ್ರಸಾದ್ ಅವರು ಪಾಪ ನಮ್ಮನ್ನು ಕರ್ಕೊಂಬರೋಕ್ಕೆ ಎಷ್ಟು ಕಷ್ಟ ಬೀಳ್ತಾವ್ರೆ.
ಇದ್ರಲ್ಲಿ ಹತ್ತಿದ್ರೆ ಆಯ್ತು.
ಹಾಂ
ಪ್ರಸಾದ್ ಬ್ರೋ, ಒಂದೇ ಒಂದು ಡೌಟು, ಎಕ್ಸಿಟ್ ಬೇರೆ ರೂಟಾ ಇದೇ ಬರ್ಬೇಕಾ?
ಹಾಂ, ಇದೇ ರೋಡ್, ಇದೇ ಥರ ಮರ ಅಲ್ಲಿ ಬಿದ್ದಿತ್ತು, ಅದು ಪಾಸ್ ಆದ್ವಿ. ನೆಕ್ಸ್ಟ್ ಇನ್ನೊಂದು ಮರ ಬಿದ್ದಿತ್ತು, ಏನು ಮಾಡ್ಲಿಕ್ಕಾಗಲ್ಲ. ಇದು ಅವರ ತಾತ ಕಡ್ದಿಟ್ಟಿದಾರೆಲ್ಲ.
ಹೌದಾ?
ಹಾಂ
ಓಕೆ, ಸೊ ಇವಾಗ ನಮ್ಮ ಗಾಡಿನಲ್ಲಿ ಹತ್ತಿಸ್ತಾನ.
ರೈಟ್ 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 ತಗೊಳ್ಳಿ, ರೈಟ್ ರೈಟ್ ತಿರುಗಿಸಿ, ರೈಟ್ ತಿರುಗಿಸಿ.
ಅಲ್ಲ ಅಲ್ಲ, ಅದು ಸ್ಪಿನ್ ಆಗ್ತೈತೆ.
ಅಲ್ಲ ಆಗುತ್ತೆ, ಬೇಡ ಬೇಡ. ಹಾಂ ಅದೇ ಹೋಗಿ ಅಂತ. Right right
left ಹಾಕೊಳ್ಳಿ, ರೈಟ್ ತಗೊಳ್ಳಿ.
wait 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 bro, ಇಲ್ಲಿಗೆ ಹಾಕಿ, ಇಂಜಿನ್ ಕೈ ಹಾಕಿ, ಕ್ರ್ಯಾಶ್ ಗಾರ್ಡ್ಗೆ ಹಾಕಿ.
ಇಲ್ಲ ಇಲ್ಲ, ಅದು ಗಟ್ಟಿ ಇಲ್ಲ.
ಹಾಂ,
ಬ್ಯಾಕ್ ಪ್ಲೇಟ್
ಬ್ಯಾಕ್ ಬ್ಯಾಕ್.
ತಡಿ, ನಾನು ಇಳಿದು ಬಿಡ್ಲಾ? ಇಳಿಲ್ಲ ನಾನು,
ಹಾಂ ಹೇಳಿ.
ಹಾಂ, ಒಂದು ಸ್ವಲ್ಪ ಬಿಸಿಲು ವೆಯ್ಟ್ ಇದ್ರೆ.
ನಿಂತ್ಕೊತೀನಿ ನಾನು.
ಹಾಂ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಇಲ್ಲ ಇಲ್ಲ ಇಲ್ಲ, ಕಲ್ಲಿದೆ ನೋಡಿ, ಕಲ್ ಮೇಲೆ ಕಾಲಿಡಿ. ಹೋಯ್ತಾಯ್ತು. ಕಲ್ಲು ಕಲ್ಲು ಕಲ್ ಮೇಲೆ ಕಾಲಿಡಿ.
ಬೆಂಡ್ ಡೌನ್ ಉಂಟು, ಬ್ಯಾಕ್ ಪ್ಲೇಟ್ ಬೆಂಡ್ ಡೌನ್ ಉಂಟು.
ಅವನಿಗೆ ಕಲ್ಲು ಮೂಲೆ ಪಾಡೋಡಪ್ಪ.
ದೂರ ದೂರ
ಕಲ್ಲು ಯಾರು ಇಟ್ಟಿದ್ದಲ್ಲಿ?
ಇಲ್ಲ, ಕಲ್ಲು ಎತ್ತಬೇಕು, ಇಲ್ಲ ಅಂದ್ರೆ
ಅದು ಇಲ್ಲಿ
ಅಲ್ಲ,
ಎತ್ತಲ್ಲ.
ತಾಕ್ತಾ ಇದೆ, ಅದು ತಡೆಯುತ್ತಾ ಇದೆ.
ಕಲ್ಲು ಯಾರು ಇಟ್ಟಿದ್ದು?
ಇದು ತಡೀತಾ ಇದೆ, ಇದ್ರ ಮೇಲೆ ನಿಂತ್ಕೊಳ್ಳಿ ಹೇಳ್ತೀನಿ.
ಕಲ್ಲು ಅಣ್ಣ ಕ್ರಾಶ್ ಗಾರ್ಡ್ ಟಚ್ ಆಗಲ್ವಾ ಕಲ್ಲು?
ಏ ದೆರ್ಪಗನ, ಏ ದೆರ್ಪಗನ.
ಹಾಂ,
ಹಾಂ, ಒಂದು ಕೆಲಸ ಮಾಡಿ, ಎತ್ತು ಅಣ್ಣ, ನೀವು ಹೇಳಿರಿ ಹೇಳಿರಿ ಹೇಳಿರಿ.
ಎತ್ರಿ ಎತ್ರಿ.
ಎತ್ಬಿಡೋಣ.
ಹಾಂ,
ಹಾಂ ಓಕೆ. ಹಾಂ
ಇನ್ನು ಎತ್ತಬೇಕಾ?
ಈಗ ಆನ್ ಮಾಡಿ, ಆನ್ ಮಾಡಿ, ಮೂವ್ ಮಾಡಿ.
ಬೇಡ ಬೇಡ.
ಹಾಂ, ಸಾಕ್ಬಿಡಿ ಸಾಕ್ಬಿಡಿ.
ಹಾಂ ಆಯ್ತು, ಇರ್ಲಿ
ಆನ್ ಮಾಡಿ, ಮೂವ್ ಮಾಡಿ.
ತಡಿ ತಡಿ, ಹತ್ಲಾ ಹತ್ಲಾ.
ಇರ್ಲಿ, ಹೋಗಿ ನಿಮ್ಮ ಮುಂದೆ ಹಾಕಿ. ಹಾಂ ಆತಿ.
ಏಯ್, ಅಲ್ಲೊಂದು ಕಲ್ಲು ಎತ್ಬಿಡಿ.
ಮೆಲ್ಲ ಮೆಲ್ಲ ಅಣ್ಣ, ಮೆಲ್ಲ.
ಮೆಲ್ಲ ಮೆಲ್ಲ.
ತಡಿ ತಡಿ, ಸ್ಟಾರ್ಟ್ ಮಾಡ್ತೀನಿ.
ಸೈಕಲ್ ನೀವು ಒಂದೇ ರೈಡ್ ಮುಗಿಸಿದಲ್ಲ, ನಾಳೆ ಬೇಕು. ಅಲ್ಲ ವೀಲ್ ಆಯ್ತು, ಉಂಟು ಈಗ ಎತ್ತು ಬರೋದು.
ಈ ಕಲ್ಮೇಲೆ ಹೋಗ್ಲಿಲ್ಲ ಇರು.
ವೀಲ್ ಈಚೆ.
ಅಲ್ಲಿ ಮುಂದೆ ವೀಲ್ ಎತ್ಬಿಡೋಣ. ಏ ಇಳಿಸ್ಬಿಡಿ ಇಳಿಸ್ಬಿಡಿ, ಮುಂದೆ ಹೋಗಿ ಮುಂದೆ ಹೋಗಿ. ಅಲ್ಲೇ ಇರ್ಲಿ ಅಲ್ಲೇ ಇರ್ಲಿ, ಬ್ರೇಕ್ ಇಟ್ಕೊಳ್ಳಿ ಬ್ರೇಕ್ ಇಟ್ಕೊಳ್ಳಿ ಒಂದು ನಿಮಿಷ.
ಇಳಿದ್ಬಿಡು ಅಂತೇಳಿ, ಇಳಿದ್ಬಿಡ್ತೀನಿ, ಹಂಗೆ ತಳ್ಬಿಡ.
ಹಾಂ ಎತ್ತೆ ಎತ್ತೆ.
ಹಾಂ, ಇದನ್ನ ಇಟ್ಕೊಂಡು ಎತ್ಬಿಡೋಣ. ಒನ್, ನಾನು ಬರ್ತೀನಿ ನಾನು ಬರ್ತೀನಿ ಒಂದು ನಿಮಿಷ.
ಹಿಂದೆ ಹಿಂದೆ ಬನ್ನಿ.
ಅದಕ್ಕೆ ಯಾಕೆ ಬೇಡ ಮಾರ,
ಇಲ್ಲಿ
ಇಲ್ಲಿ
ಫೈಬರ್ ಅದು ಅದಲ್ಲ.
ಇಲ್ಲಿ ಇಲ್ಲಿ.
ಹಾಂ ಹೋಗ್ಲಿ.
ಹಾಂ ಹಾಂ ಓಕೆ.
ಇನ್ನೊಂದು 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 ಇನ್ನೊಂದಮ್ಮ. ಹಾಂ
ಏ
ಅಣ್ಣ ಆಗ್ತಿದ್ರೆ ಇಳೀರಿ.
ಹಾಂ, ಒಂದು ಬರಲಿ, ಒಂದು.
ಒಂದು ನಿಮಿಷ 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 ನಿಮಿಷ.
ನಿಮಿಷ ನಿಮಿಷ, ಕಾಲು ಕಾಲು
ಹಾಂ ಆರಾಮ್ಸೆ ತಗೊಂಡೋಗು, ಎಂತ ಆಗುದಿಲ್ಲ.
ಹಾಂ ಎದ್ದೆ, ವೀಲ್ ಹಿಡಿಬೇಡಿ, ವೀಲ್ ಹಿಡಿಬೇಡಿ. ಹಾಂ, ಈ ಕಡೆ ಕ್ರಾಶ್ ಕಡೆ ಹಿಡೀರಿ.
ಕ್ರಾಶ್ ಗಾರ್ಡ್ ಮಾಡಿ ಕೈ.
ಗಟ್ಟಿದೆಯಲ್ಲ ಅದು.
ಇದು ಸ್ಟೇರಿಂಗ್ ಫ್ರಂಟ್ ಮಾಡು, ಸ್ಟೇರಿಂಗ್ ಸ್ಟ್ರೈಟ್ ಮಾಡು,
ಹಾಂ ಹೌದಣ್ಣ, ಹೋಯ್ಲಿ. ನ್ಯೂಟ್ರಲ್ ಇಲ್ಲ.
ಒಂದೇ ಸಲ.
ಹಿಂದೆ ಕ್ಲಚ್ ಇಡ್ಕೊಳ್ಳಿ ಅಣ್ಣ.
ಸ್ಟ್ರೈಟ್ ಮಾಡಿದ್ದು, ಸ್ಟ್ರೈಟ್ ಮಾಡು.
ಹ್ಞೂ
ಹಾಂ ಹಾಂ ಆಯ್ತಾ.
ಇಲ್ಲ ಇಲ್ಲೇ ಇರ್ತವೆ. ನೆಕ್ಸ್ಟ್ ಟೈಮ್ ಪತ್ತಿ ಬರ್ತವ್ರಿ.
ಹಾಂ ತಳ್ಳಿ ತಳ್ಳಿ.
ಇಲ್ಲ ಅಣ್ಣ, ಬನ್ನಿ ಬನ್ನಿ,
ಹಾಂ ಓಕೆ.
ಇಲ್ಲಿ ಎತ್ತಿ, ಈಗ ಈಗ ಎತ್ತಿ.
ಹಾಂ ಓಕೆ, ಅಷ್ಟೇ. ಇನ್ನೆಷ್ಟು ಗಾಡಿ ಇದೆ?
ಇನ್ನು 3 4.
3 4
ತಡಿ ತಡಿ, ಇದನ್ನು ಹಿಂಗಿಟ್ಬಿಡೋಣ, ಹಿಂಗಿಟ್ಬಿಡು, ಹಿಂಗತ್ತ.
ಹಾಂ ಸರಿ.
ಇಲ್ಲಿ
ಗ್ಯಾಪಿಗೆ ಬರ್ತಾ ಇದೆ, ಇನ್ನು ಸ್ವಲ್ಪ ಆ ಕಡೆ ಕಳಿಸ್ಬಿಡಿ.
ಈಗ ಮಳೆ ಇದೆ.
ಇಲ್ಲಿ ಸ್ವಲ್ಪ ಹಿಂಗೆ ಇದ್ರ ಮೇಲೆ ನಿಂತ್ಕೋಬೇಕು.
ಹಾಂ ವಿಡಿಯೋ ಯಾರು ಮಾಡ್ತೀರಾ? ಅಲ್ಲೊಂದು ಇದೆ ನೋಡಿ,
ಏನದು
ಅಲ್ಲೊಂದು ತಡಿ ತಡಿ, ಮುದ್ದೆ ಮಲ್ಪಡ್ತೀವಿ. ಅಯ್ಯೋ ಅಣ್ಣ,
ಏನದು?
ಬನ್ನಿ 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 ಬನ್ನಿ.
ರೀ ರೀ ರೀ,
ಏ ನಾನು ಮೊನ್ನೆ ಶೂಟ್ ಮಾಡಿದ್ನಲ್ಲ.
ಹಾಂ ಇದಾ? ಓಕೆ ಓಕೆ.
ಅದು ಫುಲ್ ಬಿಡ್ಸ್ಕೊಂಡಿತ್ತು, ಅವನು ಮುದ್ದೆ ಮಾಡಿದ.
ಹಾಂ ಇರಲಿ ಇರಲಿ ಬಿಡಿ, ಬನ್ನಿ ಬನ್ನಿ ಹೋಗೋಣ.
ಅದು ಜಾರುತ್ತೆ ಆ ಕಡೆಗೆ, ನೋಡ್ಕೋಬೇಕು.
ಹಾಂ ಆಯ್ತಪ್ಪ, ಮುದ್ದೆ ಆಯ್ತು
ಕೈ ಕೈ ಅಲ್ಲಿ ಇಡ್ಬೇಡ, ಅಲ್ಲಿ ಇಡ್ಬೇಡ ಕೈ.
ಅಣ್ಣ. ನೀವು ಲೋಡ್ ಕೊಡ್ಬೇಡಿ ಹಾಗೆ. ಹಾಂ ಲೋಡ್ ಕೊಡಬೇಡಿ ಆಯ್ತಾ?
ಅಲ್ಲಿ ಕೈ ಇಡ್ಬೇಡ.
ಸೀಟ್ ಮೇಲೆ ಲೋಡ್ ಕೊಡಬೇಡಿ.
ಸಂತು ಹೋಗ್ರಿ ಸಂತು.
ಅದು ಬ್ರೇಕ್ ಇದೆಯಲ್ಲ ಟ್ಯಾಂಕ್ ಹತ್ರ, ಅದನ್ನ ಹಾಕೊಂಡು ಹೋಗು. ಸೈಡ್ ಅದು ಹೋಗ್ತದೆ. ಅಲ್ಲಿ ಮುಂದೆ ಇದೆ ನೋಡಲ್ಲಿ ಸೈಡಲ್ಲಿ.
ಕಾಲಿಡಿ ಹಾಗೆ ಅಮ್ಮ.
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಇಲ್ಲಿ, ಅಮ್ಮೆ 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 ಅಮ್ಮೆ, ಇಲ್ಲಿ ಕಲ್ ಮೇಲೆ ಕಲ್ ಮೇಲೆ ಹಿಂಗೆ ಹೋಗು. ಕಲ್ ಮೇಲೆ ಕಲ್ ಮೇಲೆ.
ಹಾಂ, ಸೀಟ್ ಮೇಲೆ ಲೋಡ್ ಕೊಡಬೇಡಿ.
ಬರ್ಬಿಡು ಸೀದಾಗಿ.
ಇನ್ನೊಂದ್ಸಲ. ಹಾಂ
ಹ್ಞೂ ಇನ್ನೊಂದು ಯಾರು ಎಕ್ಸ್ಪೋಸ್ ತಗೊಂಡ್ಬಿಡೋಗಿ. ಬರಲೆ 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 ಬರಲೆ.
ಅದ್ರ ಮೇಲೆ ಅದ್ರ ಮೇಲೆ.
ಹಾಂ ತೋ
ಹಾಂ, ಹೆದರಬೇಡಿ. ಹಾಂ,
ಇದ್ದೀವಿ ಇದೀವಿ ಇದೀವಿ, ತಲೆ ಕೆಡ್ಸ್ಕೊಬೇಡ, ನಡಿ ನಡಿ. ಹಾಂ ಅಷ್ಟೇ.
ಎಸ್.
ಇನ್ನು ಆ ಗಾಡಿ
ಬ್ರೋ, ಮುಂದೆ ಮುಂದೆ ಹೋಗಿ.
ಸಂತು, ಇನ್ನು ಸ್ವಲ್ಪ ಮುಂದೆ ಹಾಕು ಗಾಡಿ.
ಏನ್ ಮಾಡ್ತಾ ಇದೀವಿ?
ನೆನಿಬೇಕು ಅಂದ್ರಲ್ಲ, ನೆನೀರಿ.
ಓಕೆ, ಸೊ ಅಂತೂ ಇಂತೂ ಮುಂದೆ ಬಂದ್ರಿ. ಬಟ್ ಹಾಂ ಏನು ರೆಕಾರ್ಡ್ ಆಗೈತೆ, ಏನು ರೆಕಾರ್ಡ್ ಆಗಿಲ್ಲ ಒಂದು ಗೊತ್ತಿಲ್ಲ. ಸೊ ಇವಾಗ ಈ ವಿಡಿಯೋ ನೋಡಿದ್ಮೇಲೆ ತುಂಬ ಜನ ನಿಮ್ಗೆ ಇವೆಲ್ಲ ಬೇಕಾ, ಅಷ್ಟೊಂದು ಇದ್ಯಾಕೆ ಅಂತಾರೆ. ಗುರು, ನಮ್ಗೆ ಇದರಲ್ಲೇ ಮಜಾ ಸಿಗೋದು, ಏನು ಮಾಡೋಕ್ಕಾಗಲ್ಲ. ನಮ್ಮ ಮಜಾ ಬೇರೆ, ನಿಮ್ಮ ಮಜಾ ಬೇರೆ, ನಿಮ್ಮ ಲೆವೆಲ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್ ಬೇರೆ ಇರುತ್ತೆ, ಒಬ್ಬೊಬ್ರದ್ದು ಬೇರೆ ಇರುತ್ತೆ. ಪ್ರತಿಯೊಬ್ಬರದ್ದು ಒಂದೇ ಥರ ಇರಬೇಕು ಅಂತೇನಿಲ್ಲ. ನನಗೆ ಇದ್ರಲ್ಲಿ ಮಜಾ ಸಿಗುತ್ತೆ, ಇದು ಮಾಡ್ತೀನಿ. ಬೇರೆಯವ್ರ ಕಾರಲ್ಲಿ ಬಂದು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು ಅಂತ ಅದು ಎಂಜಾಯ್ಮೆಂಟ್ ಇರುತ್ತೆ, ಅದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಅವ್ರು ಅದು ಆ ಥರ ಸ್ಯಾಟಿಸ್ಫ್ಯಾಕ್ಷನಲ್ಲಿ ಇರ್ತಾರೆ. ಸೊ ಹಂಗೆ ಏನು ಮಾಡೋಕ್ಕಾಗಲ್ಲ. ಓಕೆ, ಮತ್ತೆ ಇಲ್ಲಿ ಟ್ರೀ
ಗಾಡಿ ನ್ಯೂಟ್ರಲ್ ಮಾಡಿ, ಗಾಡಿ ಆಫ್ ಮಾಡಿ.
ನಂದು ಹೋಗುತ್ತೆ, ಹೋಗ್ಲಾ?
ಗಾಡಿ ಆಫ್ ಮಾಡಿ, ನ್ಯೂಟ್ರಲ್ ಮಾಡಿ.
ಅವ್ರದ್ದು ಹೋಗುತ್ತೆ, ಅಣ್ಣದು ಹೋಗುತ್ತೆ.
ನಂದು ಹೋಗುತ್ತೆ,
ಪಾಸ್ ಆಗ್ತದಾ? ನೀವು ಇಳಿಬೇಕಾಗ್ತದೆ, ಅದ್ರಲ್ಲಿ ಕೂತ್ಕೊಂಡ್ರೆ ಬರ್ಲಿಕ್ಕಾಗಲ್ಲ.
ಹೋಗ್ಬೋದು.
ಹೋಗ್ಬೇಡ, ಆಗುದಿಲ್ಲ, ನೀವು ಇಳೀರಿ.
ಅಣ್ಣ ಗೋಲ್ಡಿ ಅಣ್ಣ,
ಗಾಡಿ ಆಫೇ ಮಾಡಿ.
ಹಾಂ,
ಹಾಂ ಬನ್ನಿ. ಹಾಂ ಎಸ್, ನೀವು ಬಿಡಿ, ಗಾಡಿ ಬಿಡಿ, ಗಾಡಿ ಬಿಡಿ.
ಅಣ್ಣ ಬಿಡಿ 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 ಅಣ್ಣ, ಗೋಲ್ಡಿ ಅಣ್ಣ ಬಿಡಿ, ಗಾಡಿ ಬಿಡಿ.
ಹಾಂ, ಈಗ ಸ್ಟಾರ್ಟ್ ಮಾಡಿ. ಇಲ್ಲ ನಾನು ಅಡ ಬಾಡ. ಏ ಬಿಡು, ಈ ಲಕ್ಕ ಈ ಲಕ್ಕ.
ಈ ಗಾಡಿ ಸ್ವಲ್ಪ ಮುಂದೆ ಹಾಕು.
ಗಾಡಿ
ಮಜಾ ಮಾಡ್ತಾ ಇದ್ದೀವಿ.
ಬ್ಯಾಟ್ರಿ ಫುಲ್ಲು ಲೋ ಇದೆ.
ಹಾಂ ಇರಲಿ, ಇನ್ನೇನು ಸ್ವಲ್ಪ ದೂರ ಅಲ್ವಾ, ಆಮೇಲೆ ಹಾಕೊಂಡ್ರಾಯ್ತು.
ನೋ.
ಹಾ, ಎತ್ತು ಎತ್ತು, ಆ ಕಡೆ ರೈಟ್.
ಹಾಂ, ಓಕೆ ಓಕೆ, ಬಂತು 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 ಬಂತು, ಗಾಡಿ ಬಂತು.
ಮುಂದೆ ಬನ್ನಿ.
ಹತ್ತು ಮಾಮ.
ಅಣ್ಣ ನೀವು ನ್ಯೂಟ್ರಲ್ ಮಾಡಿ ಗಾಡಿ ಆಫ್ ಮಾಡಿ.
ಹಿಡ್ಕೊಳ್ಳ ಗಾಡಿ.
ಹಾಂ,
ಏ ಮುಂದೆ ಮುಂದೆ.
ನಾ ತೆಗೆದು ಬಿಡ್ತೀನಿ.
Well done well done. ಏ ಇವಂದು ಶೆಟ್ಟಿ ಗಾಡಿ ಮುಂದೆ ಹಾಕು, ಶೆಟ್ಟಿ ಗಾಡಿ ಮುಂದೆ ಹಾಕು.
ನೀವು ಗಾಡಿಯಿಂದ ಇಳಿದು ಬಿಡಿ ಅಣ್ಣ, ನೀವು ಗಾಡಿ ಹಿಡ್ಕೊಂಡ್ ಬನ್ನಿ, ನೀವು ಗಾಡೀಲಿ ತಗೊಳ್ಳಿಕ್ಕೆ ಬನ್ನಿ.
ಮೂರನೇ ಮರ ದಾಟ್ಕೊಂಡ್ ಬರ್ದೇರು.
ಯಾರ್ಯಾರು ಬರ್ಬೇಕು, 450 ಆಗಲ್ಲ ರೈಟ್.
ಹಾಂ ಸಜ್ಜನ, ನೀವು ಚೂರು ಹೋಗ್ತೀರಾ ಅಣ್ಣ? ಚೂರು ಹೋಗಿ ಅಲ್ಲಿ
ಹಾಂ, ಏನು ಮಾಡಬೇಕು?
ಅವ್ರ ಗಾಡಿ ಹಿಡ್ಕೊಂಡು.
ಹಾಂ ಸರಿ, ನೋಡಿ.
ಈ ಗ್ಯಾಪಲ್ಲಿ
ಅಣ್ಣ ಫುಲ್ ಡೀಪ್ ಇದು, ಹೈಟ್ ಜಾಸ್ತಿ ಇದೆ ಅಂತ ಅದರಿಂದ ಇದು.
ಹಾಂ,
ಸ್ವಲ್ಪ ಹೈಟು.
ನಡಿ ನಡಿ.
ಹಾಂ, ಫುಲ್ ಕ್ರಾಸ್, ಫುಲ್ ಕ್ರಾಸ್, ಫುಲ್.
ಹಾಂ, ನಾವು ಹಿಂದೆ ಇಟ್ಕೊಂಡಿದ್ದೀವಿ ಬಿಡ.
ಇನ್ನು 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 ಡೌನ್ ಇಲ್ಲ
ಬಕ್ಸ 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 ಬಕ್ಸು ಇನ್ನ.
ಇಲ್ಲ ಇಲ್ಲ ಇಲ್ಲ, ಹಾಂ ಇಲ್ಲ ಇಲ್ಲ ಆಗಲಿ.
ಇಲ್ಲ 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 ಇಲ್ಲ, ಮಿರರ್ ಮಿರರ್ ಏನಾಗಲ್ಲ, ಮಿರರ್ ಏನಾಗಲ್ಲ.
ಹಾಂ ಇನ್ನು ಬರಲಿ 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 ಬರಲಿ.
ಹಾಂ
ಎತ್ತು ಎತ್ತು, ರೈಟ್ ಎತ್ತು.
ಅಷ್ಟೇ, ಹೇಳ್ಕೊಳ್ಳಿ ಗಾಡಿ, ಹೇಳ್ಕೊಳ್ಳಿ ಸಂತ.
ಅವನ ಗಾಡಿ ಬರ್ತದೆ, ನೀನು ಹೇಳಿ. ಈ ಜಪ್ಪು ಗಾಡಿ ಆಫ್ ಮಾಡ್ತದೆ, ನೀಟ್ರಲ್ಲಿ ಬಾರ್ದು, ಆಫ್ ಮಾಡ್ತು.
ಬನ್ನಿ, ಬಿಡಿ ಬಿಡಿ, ನೀವು ಹೋಗಿ, ನೀವು ಮುಂದೆ ಹೋಗಿ, ನೀವು ಮುಂದೆ ಹೋಗಿ, ನೀವು ಮುಂದೆ ಹೋಗಿ, ಬಿಡಿ
ಎತ್ತ, ಬಿಡು ಬಿಡು ಬಿಡು.
ಅಡ್ಡಾಕಿ
ಬಿಡಿ.
ಬಂತದ?
ಅಣ್ಣ, ಅಡ್ಡಾಕಿ
ಬಂದೆ ಬಂದೆ ಬಂದೆ, ಒಂದು ನಿಮಿಷ ಬಂದ್ರೆ.
ಹಾಂ
ಅಡ್ಡಾಕಿ ಅಡ್ಡಾಕಿ, ಫುಲ್ ಫುಲ್ಲು ಫುಲ್ಲ ಫುಲ್ಲ
ಹಾಂ ಹಾಂ,
ಇನ್ನು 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 ಇನ್ನು
ಇನ್ನು.
ಆ ಮಿರರ್ ಹೋಗ್ತದೆ ಬಲಗಡೆದು.
ಹಾಂ ಅದು ರೈಟ್ ಇದೆ, ಎಲ್ರದ್ದು ಮಿರರ್ ಇದಾಗ್ತದೆ.
ಹಾಂ, ರಯ್ಯ ರಯ್ಯ, ಓಕೆ ಬನ್ನಿ ಹೊಡೋಣ.
ನಾವು ಹೋಗಿ ನೆಕ್ಸ್ಟ್ ಮರ ಹಚ್ತಾರಣ.
ನೋಡಿ, ನಮ್ಮ ಪ್ರಸಾದ್ ಅವ್ರ ಶರ್ಟೆಲ್ಲ ಬಿಚ್ಚಿಬಿಟ್ಟಿದ್ದಾರೆ ಯಾಕೆ?
ಆಫ್ಟರ್ ಆಫ್ ರೋಡ್ ಲಗಾಡಿ ಪೋಂಡ್
ಅಲ್ಲ, ನೀರಿದೆಯಲ್ಲ ತೊಳ್ಕೊಬಂದ್ಬಿಟ್ರೆ ಟೀ ಶರ್ಟ್ನ.
ಚೂರುಂಟು ಚೂರುಂಟು.
ಏ ಏನು ಹುಳ? ಹಾಂ, ಬಿತ್ತ ಬಿತ್ತ ಬಿಡಿ, ಬಿತ್ತೆ ಬಿಡಿ, ಬಿತ್ತು ಬಿತ್ತು.
ಇದು ಪ್ರಸಾದ್, ಇದು
ಅಲ್ಲಿ ಅಲ್ಲಿ ಆ ಹುಳ, ಕಡ್ಡಿ ಹುಳ, ಕಡ್ಡಿ ಹುಳ.
ಅದು
ಅಜ್ಜೇರ್ ಬುಟ್ಪದೀಚೇರು ಅವು ಅಜ್ಜೇರ್ ಕಡ್ದಿ
ಫುಲ್ಲು ವೀಡಿಯೋಸ್ ತುಂಬಿಸ್ಬಿಟ್ಟಿದ್ದೀರಾ.
55% ಬಂತು.
ಹೌದಾ? ಪರವಾಗಿಲ್ಲ, ತೆಗೀರಿ. ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿ ಬರುತ್ತೆ.
ಅಣ್ಣ. ಅಲ್ಲೊಂದು ವಾಟರ್ ಕ್ರಾಸಿಂಗ್ ಇತ್ತು, ಅದು ಬೇಕು ಇಂಪಾರ್ಟೆಂಟ್. ಹೋಗು ಹೋಗು.
ಹೋಗ ಹೋಗುವ, ರೆಡಿ ರೆಡಿ.